ವಿಧವೆಯರ ಮೇಲಿನ ಮೌಢ್ಯಗಳ ಬಗ್ಗೆ ಹೇಳಿ, ತುಂಬ ನಮಗೆ ನೋವು ಕೊಡ್ತಾರೆ ಅಂತ ಕೇಳಿದ್ದಾರೆ. ವಿಧವೆ ಅನ್ನೋದ ಪದವನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ಸಮಾಜದಲ್ಲಿ ಗಂಡು ಸ್ವಲ್ಪ ಶಕ್ತಿ ಫಿಸಿಕಲಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಹ್ಯಾಪಿ ಲೈಫ್ ಯೂಟ್ಯೂಬ್ ಚಾನಲ್ ಒಬ್ಬ ಪ್ರಶ್ನೆ ಕೇಳಿದ್ದಾರೆ, ವಿಧವೆಯರ ಮೇಲಿನ ಮೌಢ್ಯಗಳ ಬಗ್ಗೆ ಹೇಳಿ, ತುಂಬ ನಮಗೆ ನೋವು ಕೊಡ್ತಾರೆ ಅಂತ ಕೇಳಿದ್ದಾರೆ. ಮೊದಲು ವಿಧವೆ ಅನ್ನೋದ ಪದವನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ಸ್ವಲ್ಪ ಸೃಷ್ಟಿಯನ್ನು ಅರ್ಥ ಮಾಡ್ಕೊಳ್ಳೋಣ. ಸೊ ಇಂದಿನ ಕಾಲದಿಂದಲೂ ಕೂಡ ಪ್ರಾಣಿಗಳು, ಬಲಾಢ್ಯ ಪ್ರಾಣಿಗಳು ಆಕ್ರಮಣ ಮಾಡಿ ಬಲಹೀನವಾದ ಪ್ರಾಣಿಗಳನ್ನು ತಿಂದ್ಕೊಂಡು ಬದುಕು ಪ್ರಾರಂಭ ಆಗಿರೋದು. ಹಾಗೆಯೇ ಮನುಷ್ಯನು ಕೂಡ ಯಾರು ಶಕ್ತಿಯುತವಾಗಿರ್ತಾನೋ ಅವನು ಎಲ್ಲವನ್ನು ಕಂಟ್ರೋಲ್ ಮಾಡೋಕ್ಕೆ ಶಕ್ತಿಯನ್ನು ಉಪಯೋಗಿಸ್ತಾನೆ, ಬುದ್ಧಿಶಕ್ತಿಯನ್ನು ಉಪಯೋಗಿಸ್ತಾನೆ, ಯುಕ್ತಿಯನ್ನು ಉಪಯೋಗಿಸ್ತಾನೆ. ಅದೇ ರೀತಿ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಗಂಡು ಸ್ವಲ್ಪ ಶಕ್ತಿ, ಫಿಸಿಕಲಿ ಮೆಂಟಲಿ ಲಿಟಲ್ ಸ್ಟ್ರಾಂಗ್. ಈಗೆಲ್ಲರೂ ಈಕ್ವಲ್ ಆಗಿದ್ದಾರೆ, ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಹಿಂದೆ ತುಂಬ ಪುರುಷರು ದೌರ್ಜನ್ಯ ಮಾಡ್ತಾ ಇದ್ರು ಸಮಾಜದ ಮೇಲೆ, ಹೆಣ್ಣಿನ ಮೇಲೆ. ಈಗಲೂ ಕೂಡ ಕೆಲವು ಧರ್ಮಗಳಲ್ಲಿ ಹೆಣ್ಣಿನ ಮೇಲೆ ದೌರ್ಜನ್ಯ ನಡೆಸ್ತಾರೆ, ಅದು ಬೇರೆ ವಿಚಾರ. ನೋಡಿ, ಇದೆಲ್ಲವನ್ನು ನೋಡಿ ಕೆಲವಾರು ಪದ್ಧತಿಗಳು, ವ್ಯವಸ್ಥೆಗಳನ್ನು ಬದಲಾಯಿಸಕ್ಕೆ ಬಂದು, ಅದರಲ್ಲಿ ಮುಖ್ಯವಾಗಿ ಗಮನಿಸಿ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮ ಸನಾತನ ಧರ್ಮದಲ್ಲಿ ಅರ್ಧನಾರೀಶ್ವರ ಶಿವ ಮತ್ತು ಪಾರ್ವತಿ ಸಿಗ್ನಿಫಿಕೆನ್ಸ್ ಏನು? ಶಿವ ಅದ್ಭುತವಾದ ಪ್ರೇಮಿ, ಪಾರ್ವತಿಗೋಸ್ಕರ ಎಷ್ಟೊಂದು ಕಷ್ಟಪಟ್ಟಿದ್ದಾನೆ. ಶಿವಪುರಾಣದಲ್ಲಿ ಬೇಕಾದಷ್ಟಿದೆ ಕಥೆಗಳು. ಆ ಸಿಂಬಲೈಸ್ ಮಾಡಿ ತೋರಿಸ್ತಾ ಹೆಣ್ಣು ಗಂಡು ಸಮಾನರು ಅಂತ ತನ್ನ ದೇಹದಲ್ಲೇ ಶಿವ ಪಾರ್ವತಿಯನ್ನ ಅರ್ಧನಾರೀಶ್ವರನಾಗಿ ತೋರಿಸ್ದ. ಈ ರೀತಿ ನೀನು ಹೆಣ್ಣನ್ನು ಗೌರವಿಸು, ಸಮಾಜದಲ್ಲಿ ಸ್ವೀಕರಿಸು, ತುಂಬ ಪ್ರೀತಿಸು, ಪ್ರೀತಿಗೆ ಯಾವುದೇ ನಿಬಂಧನೆಗಳಿಲ್ಲ ಅಂತ ಆಗಿನ ಕಾಲದಿಂದಲೇ ಹೇಳ್ತಾ ಬಂದರು. ಅದಾದ್ಮೇಲೆ ಕೃಷ್ಣಂದು ಎಂಥ ಅದ್ಭುತವಾದ ಪ್ರೇಮ ಕಾವ್ಯ ರಾಧೆ ಕೃಷ್ಣ. ಆ ಪ್ರೀತಿಯನ್ನು ತೋರ್ಸಕ್ಕೆ ಹೇಳಿದ್ರು, ಬೇರೆ ಸಂಬಂಧಗಳಿದ್ರೂ ಕೂಡ. ಆದರೂ ಕೂಡ ಎಲ್ಲ ಕಡೆ ಇಂದಿನ ಕಾಲದಿಂದ ಪುರುಷ ಪ್ರಧಾನ ಸಮಾಜದಲ್ಲಿ ದೌರ್ಜನ್ಯ ನಡೆಸ್ತಾ ಬಂದ, ಶಕ್ತಿ ಕಡಿಮೆ ಆಗೋನ ಕಂಟ್ರೋಲ್ ಮಾಡ್ತಾ ಬಂದ. ಆ ಕಂಟ್ರೋಲಿಂಗ್ ಟೆಕ್ನಿಕ್ಕೇ ತಾಲಿ. ತಾಳಿ ಕಟ್ತಾರಲ್ಲ, ಯಾಕಪ್ಪ ಗಂಡಿಗೆ ಕಟ್ಟಲ್ಲ? ಗಂಡಿಗೆ ಏನಿದೆ ಸಿಂಬಲ್ಲು? ಮದುವೆ ಆಗಿದ್ದಾರೆ ಅಂತ ಹೆಣ್ಣಿಗೆ ಸಿಂಬಲ್ಗಳಿದೆ ಅಲ್ವಾ? ಮದುವೆ ಆದಮೇಲೆ ಸಿಂಬಲ್ಗಳಿದೆ, ಗಂಡಿಗಿಲ್ಲ. ಅದೇನು ಯಾಕಿಲ್ಲ ಅಂದರೆ is dominating the society. ಸಮಾಜದಲ್ಲಿ ಗಂಡು ಡಾಮಿನೇಟ್ ಮಾಡ್ತಾ ಇದ್ದಾನೆ.
ವೇದಗಳ ಕಾಲದಲ್ಲಿ ತಾಲಿಗೆ ಮಹತ್ವೇ ಇಲ್ಲ. ಶತಾವಧಾನಿ ಆರ್ ಗಣೇಶ್ ಒಂದ್ಸಾರಿ ಟಿವಿನಲ್ಲೇ ಹೇಳಿದ್ರು, ಮಧ್ಯಯುಗದಲ್ಲಿ ಬಂದದ್ದು ಅಂತ. ತಾಲಿಗೆ ಮಹತ್ವ ಇಲ್ಲ. ಈಗಲೂ ಕೂಡ ಕೆಲವಾರು ಕಂಟ್ರಿಗಳಲ್ಲಿ ತಾಳಿ ಇಲ್ಲ. ಇಸ್ಲಾಂ ಧರ್ಮದಲ್ಲಿ ಇಲ್ಲ, ಅಮೆರಿಕದಲ್ಲಿ ಇಲ್ಲ. ಅವರೆಲ್ಲ ಬದುಕ್ತಾ ಇರುವ ಭೂಮಿ ಮೇಲೆ. ನಮ್ಮ ಹಿಂದೂಗಳಲ್ಲಿ ಮಾತ್ರ ಯಾಕೆ ತಾಳಿಗೆ ಅಷ್ಟೊಂದು ಮಹತ್ವ? ಅದು ಟಿವಿ ಸೀರಿಯಲ್ಗಳಲ್ಲಿ, ಓಹೋ ಸಿನಿಮಾಗಳಲ್ಲಿ ಏನು ತಾಳಿ ಕೆಳಗಡೆ ಬಿದ್ದೋಗ್ಬಿಟ್ರೆ ಅವ್ರಿಗೆಲ್ಲ ನನ್ನ ಗಂಡನ ಕೆಟ್ಟದಾಗ್ಬಿಡುತ್ತೆ ಅಂತ. ಅದೇ ಹೆಂಡ್ತಿ ಕೆಟ್ಟದಾಗ್ಬೇಕಾದ್ರೆ ಗಂಡನಿಗೆ ಏನು ಗೊತ್ತಾಗುತ್ತೆ? ಯಾವ್ದು ಬಿದ್ದಾಗ ಗೊತ್ತಾಗುತ್ತೆ? ಯು ಸಿ, ತಮಾಷೆ ಕಂಡ್ರು ಕೂಡ ಸಮಾಜದಲ್ಲಿ ಮೌಢ್ಯಗಳು ಮನಸ್ಸಿನಲ್ಲಿ ತುಂಬ ಬೇರೂರ್ಬಿಟ್ಟಿದೆ. ಅದನ್ನೆಲ್ಲ ಆ ಬೇರೂರಿರ್ತಕ್ಕಂಥ ಮೌಢ್ಯಗಳನ್ನು ಜಾಸ್ತಿ ಬೆಳೆಸೋರೇ ಹೆಣ್ಣು. ವಿಧವೆ ಆದ ತಕ್ಷಣ ಹೆಣ್ಮಕ್ಳು ವಿರೋಧಿಸಿದಿದ್ರೆ, ಮನೆಯಲ್ಲಿರ್ತಕ್ಕಂಥ ಹಿರಿಯವರು, ಅತ್ತೆ, ತಾಯಿ, ಇವರು ವಿರೋಧ ಮಾಡಿ ನಾವೆಲ್ಲೂ ಸಮಾನ ಅನ್ಕೊಂಡಿದ್ದಿದ್ರೆ ವಿಧವೆಯರ ಮೇಲಿನ ದೌರ್ಜನ್ಯ ನಡೀತಾ ಇರಲಿಲ್ಲ. ಕೆಲವು ಶುಭ ಸಮಾರಂಭಗಳಿಗೆ ಹೋಗಂಗಿಲ್ಲ, ಕುಂಕುಮ ಇಡಂಗಿಲ್ಲ, ಹೀಗೆಲ್ಲ ಇದಾರೆ. ಈಗ ರೀಸೆಂಟಾಗಿ ನೋಡಿ, ಕೆಲವರು ಕುಂಕುಮ ಇಡ್ತಾರೆ, ಸತ್ರು ಕೂಡ, ಗಂಡ ಸತ್ತೋದ್ರು ಕುಂಕುಮ ಇಡ್ತಾರೆ. ವಿಧವೆ ಅಂತ ಚೆನ್ನಾಗಿ ಸಮಾಜಕ್ಕೆ ಈಸಿ ಗೊತ್ತಾಗ್ಬಿಡುತ್ತೆ. ಅದು ಹೆಂಡತಿ ಸತ್ತೋದ್ರೆ ಅವನಿಂದ ಏನು ಗೊತ್ತಾಗೋದಿಲ್ಲ. ಇದು ಇಂಬ್ಯಾಲೆನ್ಸ್ ಇನ್ the nature. ಪ್ರಕೃತಿನಲ್ಲಿ opposite values are complementary. ಹಗಲು ರಾತ್ರಿ, ಕೆಟ್ಟದ್ದು ಒಳ್ಳೇದು, ಹೆಣ್ಣು ಗಂಡು, ಬಡವ ಶ್ರೀಮಂತ, ಇವೆಲ್ಲವೂ ಒಂದಕ್ಕೆ ಒಂದು ಪೂರಕವಾಗಿದೆ. ಪೂರಕ ಸೃಷ್ಟಿನಲ್ಲಿ ಈಕ್ವಲ್ ಅಲ್ಲ, ಪೂರಕ. ಸೊ ಇಲ್ಲಿ ಹೆಣ್ಣಿನ ಮನಸ್ಸಿನ ಭಾವನೆಗಳನ್ನ ಇಂದಿನ ಕಾಲದಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಶಾಸ್ತ್ರಗಳನ್ನು ಹುಟ್ಟಾಕಿದ್ರು. ವಿಧವೆ ನೀನು ಹಿಂಗೆ ಮಾಡಬಾರ್ದು, ನೀನು ಹಾಗೆ. ಕೆಲವು ಜಾತಿಗಳಲ್ಲಿ ತಲೆನೇ ಬೋಳಿಸ್ತಾ ಇದ್ರು, ಯಾರು ನೋಡೋದೇ ಬೇಡ ಅಂತ. ಸತಿ ಸಹಗಮನ ಪದ್ಧತಿ ಕೆಲವು ಕಡೆ ಎಲ್ಲ ಇತ್ತು. ಸೊ ಯಾರು ಶಕ್ತಿಹೀನರಾಗಿ ಇರ್ತಾರೋ ಅವರ ಮೇಲೆ ಶಕ್ತಿಯುತವಾದ ಬಲಾಢ್ಯವಾದ ಪ್ರಾಣಿ ಆಕ್ರಮಣ ಪ್ರಾಣಿಯ ಕುಲದಿಂದ ಮಾನವನ ಕುಲದವರೆಗೂ ಬಂದಿದೆ. ಸೊ ವಿಧವೆ ಅನ್ನೋ ಪದನೇ ಉಪಯೋಗಿಸಬಾರ್ದು. ವಿಧವೆ, ವಿದುರ ಇವೆಲ್ಲ ಉಪಯೋಗಿಸಲೇಬಾರ್ದು. ಕೆಲವರು ಆಕ್ಸಿಡೆಂಟಲ್ ಆಗಿ ಆಗಿರ್ತವೆ, ಅದು ನಮ್ಮ ಕೈಲಿರುತ್ತಾ? ಗಂಡ ಸಾಯ್ಬೇಕಾದ್ರೆ ಕಾಯಿಲೆಯನ್ನು ಸತ್ತಿರ್ತಾನೆ, ಆಕ್ಸಿಡೆಂಟ್ ಸತ್ತಿರ್ತಾನೆ, ಯಾರಾದ್ರೂ ಸಾಯಿಸ್ತಾರಾ? ಸಾಯಿಸೋದಿಲ್ಲ. ಸೊ ಆ ರೀತಿ ಪ್ರಕೃತಿ ಸಹಜವಾಗಿ ನಡೀತಕ್ಕಂಥ ವಿಧಾನಗಳನ್ನು ಅದರಲ್ಲಿ ಮೌಢ್ಯತೆಯನ್ನು ತುಂಬಿ, ಭಯವನ್ನು ತುಂಬಿ, ಆಕ್ರಮಣ ಮಾಡಿ ಮನಸ್ಸುಗಳ ಮೇಲೆ ತೊಂದರೆ ಕೊಡೋರೇ ಈ ಸಮಾಜದಲ್ಲಿ ಜಾಸ್ತಿ ಇದೆ. ನೋಡ್ರಪ್ಪ, ನಾವು ಹೇಳ್ತೀವಿ, ಬೇಕಷ್ಟು ಕಡೆ ಇವೆಲ್ಲ ಕೇಳಿದ್ದೀವಿ, ತುಂಬ ಪ್ರವಚನಗಳನ್ನು ಕೇಳಿದ್ದೀವಿ. ಇಂದಿನ ಶಾಸ್ತ್ರಗಳನ್ನೆಲ್ಲ ಗಮನಿಸಿದಾಗ ಇವೆಲ್ಲ ಸುಳ್ಳು. ಗಂಡ ಸತ್ತೋದ್ರೆ ನೋ ಪ್ರಾಬ್ಲಮ್, ಪರಿಸ್ಥಿತಿಗೆ ಅನುಗುಣವಾಗಿ ಏನೇನು ಮಾಡ್ಬೇಕು ಮಾಡ್ಕೊಳ್ಳಿ, ಇನ್ನೊಂದು ಮದುವೆ ಮಾಡ್ಕೊಳ್ಳಿ, ಖುಷಿಯಾಗಿರಿ. ಇಲ್ವಾ ಮದುವೆನೇ ಬೇಡ, ಸಾಮಾನ್ಯ ಮಹಿಳೆಗೆ ಏನು ಅಲಂಕಾರಿಕ ವಸ್ತುಗಳು ಬೇಕು ಅನ್ಸುತ್ತೋ ಎಲ್ಲ ಹಾಕೊಂಡಿರಿ, ಆರಾಮಾಗಿರಿ, ಯಾವುದು ಕೆಟ್ಟದಾಗಲ್ಲ. ಸಪೋಸು ನಿಮ್ಮ ನೆಂಟರಿಷ್ಟರು ನಿಮ್ಮ ಫಂಕ್ಷನ್ಸ್ಗೆ ಕರೆದ್ರೆ ಆರಾಮಾಗಿ ಹೋಗಿ, ಫೀಲೇ ಇಟ್ಕೋಬೇಡಿ. ವಿಧವೆನಲ್ಲಿ ಇರಬಾರ್ದು, ನಾ ಹಂಗೆ ಮಾಡಬಾರ್ದು, ಅದು ಬರೋದೇ ಬೇಡ. ಕರೆದಿಲ್ವಾ ಹೋಗೋದೇ ಬೇಡ, ಅವಶ್ಯಕತೆ ಇಲ್ವೇ ಇಲ್ಲ. ಯಾವ್ದಾದ್ರು ದೇವಸ್ಥಾನಗಳಲ್ಲಿ ನೋಡಿದ್ರೆ ಬೋರ್ಡ್ ಇದೆಯಾ, ವಿಧವೆಯರು ದೇವಸ್ಥಾನಕ್ಕೆ ಬರಬಾರದು, ವಿಧವೆಯರು ವ್ರತಗಳನ್ನು ಪೂಜೆಗಳನ್ನು ಮಾಡಬಾರದು, ಎಲ್ಲಾದ್ರೂ ನೋಡಿದ್ದೀರಾ? ಯಾವ್ದಾದ್ರು ದೇವಸ್ಥಾನ ನೋಡಿದ್ದೀರಾ? ಇಲ್ಲವೇ ಇಲ್ಲ. ಸೊ ಭಗವಂತನೇ ನಿನ್ನನ್ನು ಸ್ವೀಕರಿಸಿದ ಮೇಲೆ, ಭಗವಂತನೇ ಬೇರೆ ಬೇರೆ ನೋಡದೆ ಇರೋದ್ಮೇಲೆ ಮತ್ತೆ ನಿಮ್ಗೆ ಯಾಕೆ ಯೋಚನೆ ಮಾಡ್ತೀರಾ? ಅವನು ಯಾರನ್ನು ಬೇರೆ ಬೇರೆಯಾಗಿ ನೋಡೋಣ, ಎಲ್ಲರೂ ಅವನ ಮಕ್ಕಳೇ. ಕೆಲವಾರು ವಿಧಾನಗಳಿಂದ ಪರಿಸರಕ್ಕೆ ಸಮಾನವಾಗಿ ಪ್ರಕೃತಿನಲ್ಲಿ ವ್ಯತ್ಯಾಸಗಳಾಗಿ ಏನೇನೋ ಆಗಿ ಗಂಡ ಸತ್ತೋಗ್ಬೋದಪ್ಪ ಅಷ್ಟೇ. ಅದನ್ನ ಯಾರು ಕಂಟ್ರೋಲ್ ಮಾಡೋಕೆ, ಯಾರು ಸಾಯದೆ ಇರೋಕ್ಕಾಗಲ್ಲ, ಹುಟ್ಟ ಮೇಲೆ ಸಾಯಲೇಬೇಕು ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಇವೆಲ್ಲ ಮೌಢ್ಯಗಳು. ಧಿಕ್ಕರಿಸಿ. ವಿಧವೆಯರ ಮೇಲೆ ಯಾವುದೇ ರೀತಿಯಾದ ಶಾಸ್ತ್ರಗಳು ಹಾಕಿರೋದು ಮೌಢ್ಯಗಳು. ಅಂದರೆ ಅಜ್ಞಾನಿಗಳು, ಸತ್ಯದ ಅರಿವಿಲ್ಲ, ಅರ್ಧನಾರೀಶ್ವರನ ಸತ್ಯ ಅರ್ಥ ಆಗಿಲ್ಲ, ದೇವರಲ್ಲಿರ್ತಕ್ಕಂಥ ಪ್ರೀತಿ ಅರ್ಥ ಆಗಿಲ್ಲ, ಎಲ್ಲರೂ ಅವನ ಮಕ್ಕಳಂತಕ್ಕಂಥ ಅಭಿಮಾನ ಯಾರೆಲ್ಲೂ ಇಲ್ಲ. ಸೊ ವಿಧವೆಯರು ಅಸ್ಪೃಶ್ಯತೆ ಅಲ್ಲ. ಆ ರೀತಿಯಾಗಿದ್ದರೆ ಹೆಂಡತಿ ಸತ್ತವರು ಕೂಡ ವಿದುರರು ಕೂಡ ಅಸ್ಪೃಶ್ಯರೇ ಈ ಸೃಷ್ಟಿಯಲ್ಲಿ. ಯಾಕಂದ್ರೆ ಎಲ್ಲರೂ ಭಗವಂತನ ಮಕ್ಕಳು. ಇದರಿಂದ ನೀವು ಹೊರಗಡೆ ಬನ್ನಿ. ಅದಕ್ಕೆ ನಾನು ಹೇಳೋದು, ಈ ಶಾಸ್ತ್ರಗಳು, ಈ ಪುರಾಣಗಳು ಯಾರು ಹೇಳ್ತಾರೋ ತಲೆನೇ ಕೆಡ್ಸ್ಕೋಬೇಡಿ. ನಿಮ್ಮ ದೇಹವನ್ನು ಗಮನಿಸಿ. ದೇಹಕ್ಕೆ ವ್ಯಾಯಾಮ ಬೇಕು, ದೇಹಕ್ಕೆ ವಿಶ್ರಾಂತಿ ಬೇಕು, ದೇಹಕ್ಕೆ ಒಳ್ಳೆ ಆಹಾರ ಬೇಕು. ದೇಹ ಗಮನಿಸಿ, ಮನಸ್ಸನ್ನು ಗಮನಿಸಿ, ಉಸಿರಾಟವನ್ನು ಗಮನಿಸಿ. ಎಲ್ಲ ಶಾಸ್ತ್ರಗಳನ್ನು ಬಿಟ್ಟಾಕಿ ನಿಮ್ಮ ಕೆಲಸ ಚೆನ್ನಾಗಿ ಮಾಡಿ ನೆಮ್ಮದಿಗಿರಿ. ನಾನು ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೀನಿ, ಅಂತರ್ಮುಖಿ ಸದಾ ಸುಖಿ. ಯಾಕಂದ್ರೆ ಎಲ್ಲ ಶಾಸ್ತ್ರಗಳ ಬಗ್ಗೆ ಮನಸ್ಸು ಹೋದರೆ, ಹೊರಗಡೆ ಹೋದರೆ ಯಾವುದು ಸರಿ ಯಾವುದು ತಪ್ಪು ದ್ವಂದ್ವಗಳ ಸೇರ್ಕೊಂಡ್ಬಿಡುತ್ತೆ. ನೀವೇನಾದರೂ ವೀಕ್ ಆಗಿದ್ರೆ ಹಾಗಾದ್ರೆ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಸ್ಟ್ರಾಂಗ್ ಆಗಿದ್ರೆ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅದಕ್ಕೆ ತಪ್ಪು ಸರಿ ಬಗ್ಗೆ ಚರ್ಚೆ ಬೇಡ, ಹೀಯಾಳ್ಸೋದು ಬೇಡ. ನಿಮ್ಗೆ ಎಲ್ಲಿ ಪ್ರೀತಿ ಗೌರವ ಇಲ್ವೋ ಅಲ್ಲಿ ಹೋಗೋದೇ ಬೇಡ. ಸ್ವತಂತ್ರವಾಗಿ ಬದುಕುವ ಚಿಂತನೆಯನ್ನು ಬೆಳೆಸ್ಕೊಳ್ಳಿ. ನೀವು ಸ್ವತಂತ್ರವಾಗಿ ಬದುಕನ್ನು ನಾವು ನಿರೂಪಿಸ್ಕೋಬೇಕು. ಅದಕ್ಕೆ ನಾವು ದೇಹಶಕ್ತಿ, ಪ್ರಾಣಶಕ್ತಿ, ಮನಃಶಕ್ತಿ, ಇಚ್ಛಾಶಕ್ತಿಯನ್ನು ಡೆವಲಪ್ ಮಾಡ್ಕೋಬೇಕು. ನಾವು ಆರ್ಥಿಕ ಶಕ್ತಿ ಇದ್ದರೆ ನಮಗೆ ಯಾವ ಸಮಸ್ಯೆನೂ ಬರೋದಿಲ್ಲ. ಅದಕ್ಕೆ ಒಳ್ಳೆ ಕೆಲಸ ಮಾಡಿ, ದುಡಿಯೋದ್ ಕಡೆ ಗಮನ ಹರಿಸಿ, ನೆಮ್ಮದಿಯಾಗಿ ನಿದ್ರೆ ಮಾಡಿ. ಆರ್ಥಿಕ ಶಕ್ತಿ, ಆರೋಗ್ಯ ಶಕ್ತಿ ಎರಡೂ ತುಂಬ ಮುಖ್ಯ. ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಎಲ್ಲ ಕಟ್ಟಳೆಗಳಿಂದ ಹೊರಗಡೆ ಬನ್ನಿ. ಈ ಸೃಷ್ಟಿನಲ್ಲಿ ನಾನಾ ಸುಳ್ಳು ಸೃಷ್ಟಿಗಳು ತುಂಬಿಕೊಂಡಿದೆ, ಅದು ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಡೀಟೇಲ್ಸ್ ಮಾಡೋಕ್ಕಾಗಲ್ಲ, ದೊಡ್ಡ ಹರಿಕತೆ ಆಗುತ್ತೆ. ಸೊ ಎಲ್ಲ ಸುಳ್ಳು ಸೃಷ್ಟಿಗಳ ಸಂಕೋಲಿಲಿ ಸಿಲುಕಿ ನಲುಗ್ತಾ ಇದೆ ಈ ಪ್ರಪಂಚ.
So forget everything, just be aware of yourself. ನಿನ್ನ ಬಗ್ಗೆ ನೀನು ಮಾತ್ರ ಗಮನ ಹರಿಸು. ಅಂತರ್ಮುಖಿ ಸದಾ ಸುಖಿ. Thank you.